ಸೊ ಹಾಗಾಗಿ ಅವ್ರ ಜನ ಗೆಲ್ಸ್ಕೊಂಡು ಹೋಗ್ತಾರೆ ಜನ ಇರುವಾಗ ನಮ್ಗೆ ನಾವು ನಮ್ಗೆ ಯಾರು ಬೇಕಾಗಿಲ್ಲ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳೇ ನಮ್ಮ ಮನೆ ದೇವರು ಸೊ ಹಾಗಾಗಿ ಒಳ್ಳೇದಾಗ ನಿಜಕ್ಕೂ ಒಂದು ತುಂಬಾ ಸ್ಪೆಷಲ್ ಆದ ದಿನ ಯಾಕೆಂದ್ರೆ ಸಂಜು ಬೆಡ್ಸ್ ಗೀತ ಪಾರ್ಟ್ ಒನ್ ನೋಡ್ಬೇಕು ಅಂದಾಗ ಅಣ್ಣ ಸಿನಿಮಾ ನೋಡದ ಮೇಲೆ ತುಬ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದ್ಯಾ ನೀವು ಮಾತಾಡ್ತಿದ್ದ ನಾವು ಮಾತಾಡಲ್ಲ ಹಾ ಹಾ ತುಂಬ ಚೆನ್ನಾಗಿ ಮಾಡಿದರೆ ಸಿನಿಮಾ ಬಹಳ ಅದ್ಭುತವಾಗಿದೆ ಅಂತ ಹೇಳಿ ತಟ್ಟಿದ್ರು ಈಗ ಸಂಜು ವೈಟ್ಸ್ ಗೀತಾ ಪಾರ್ಟ್ ಟೂ ನೋಡಿ ನಿಜಕ್ಕೂ ಬಹಳ ಸಂತೋಷಪಟ್ರು ಬಹಳ ಸಂತೋಷಪಟ್ರು ವಾಡೋ ಡೈರೆಕ್ಷನ್ ವಾಡನ್ ಆ್ಯಕ್ಟ್ರಿಂಗ್ ಒಡ ಫೋಟೋಗ್ರಫಿ ಒಡ ಮ್ಯೂಸಿಕ್ ಪ್ರತಿಯೊಂದು ವಿಭಾಗನ ಕೊಂಡಾಡಿದ್ರು ಸೊ ಸಂಜು ವೆಟ್ಸ್ ಗೀತಾ ಟು ನಿಜವಾಗ್ಲೂ ನಮ್ಮೆಲ್ಲ ಕನ್ನಡಿಗರಿಗೆ ನಮ್ಮೆಲ್ಲ ಸಿನಿ ಪ್ರೇಕ್ಷಕರಿಗೆ ಇಟ್ ವಿಲ್ ಬಿ ಅ ಟ್ರಿಪ್ ಟು ಸ್ವಿಟ್ಜರ್ಲ್ಯಾಂಡ್ ಆ್ಯಂಡ್ ಟ್ರಿಪ್ ಟು ಅನ್ ಎಮೋಷ್ನಲ್ ವರ್ಲ್ಡ್ ಒಂದು ಎಮೋಷನಲ್ ಪ್ರಪಂಚಕ್ಕೆ ನಿಮ್ಮನ್ನು ಕರೆದು ಸಿನಿಮಾ ಸಂಜು ಪಾರ್ಟ್ ಪಾರ್ಟು ಅಂತ ಸಹ ಶಿವಣ್ಣವ್ರು ಹೇಳಿದ್ರು ನಿಜವಾಗ್ಲೂ ಬನ್ನಿ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಥಿಯೇಟರ್ಗಳಿಗೆ ಬನ್ನಿ ಎಂಜಾಯ್ ಮಾಡಿ ಒಂದು ಸ್ವಿಟ್ಜರ್ಲೆಂಡ್ ಟ್ರಿಪ್ಗೆ ಹೋಗಿ ಒಂದು ಎಮೋಷನಲ್ ಟ್ರಿಪ್ಗೆ ಹೋಗಿ ನಿಮ್ಮ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಚಿನ್ನದಂಥ ಸಿನಿಮಾ ಒಂದು ಬ್ಯೂಟಿಫುಲ್ ಸಿನಿಮಾ ಸಂಜು ಬಟ್ಗೆದ ಪಾರ್ಟು ಈ ಸಿನಿಮಾ ನೋಡಿ ಬ್ಲೆಸ್ ಮಾಡಿದ್ದಕ್ಕೆ ಆ ಶಿವಣ್ಣವ್ರಿಗೆ ಮತ್ತು ಅವರ ಪತ್ನಿ ಗೀತಾಕ್ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಹಾಗೆ ಬಂದು ನಿಮ್ಮೆಲ್ಲ ಮಾಧ್ಯಮದವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಅಲ್ಲ ಈಗ ಆಬ್ಸೆನ್ಸ್ ಆಗಿದೆ ನಾವು ಚ ಚೇಂಬರ್ನಲ್ಲಿ ನಾವು ಕಂಪ್ಲೇಂಟ್ ಮಾಡಾಗಿದೆ ಚೇಂಬರ್ನ ನಾವು ಒತ್ತಾಯ ಮಾಡಿದ್ದೀವಿ ವಿರಚಿತಾರಾಮನ ಕರೆಸಿ ಯಾಕೆ ಬರ್ತಾ ಇಲ್ಲ ಅಂತ ಸ್ಪಷ್ಟನೆ ತಗೊಳ್ಳಿ ತಪ್ಪು ಯಾರಿಂದ ಆಗಿದೆ ಅಂತ ನಮಗೆ ಗೊತ್ತಾಗಬೇಕು ಯಾಕೆ ಅವ್ರು ಇಲ್ಲ ಅಂತ ಗೊತ್ತಾಗಬೇಕು ಅಂತ ನಾವು ಕಂಪ್ಲೇಂಟ್ ಮಾಡಿದ್ದೀವಿ ಅವರು ಕಾಲಾವಕಾಶ ತಗೊ ತಗೊಂಡಿದ್ದ ಒಂದು ಎರಡು ಮೂರು ದಿನ ಟೈಮ್ ಕೊಡಿ ನಾವು ನಿಮ್ಗೆ ಹೇಳ್ತೀವಿ ಅಂತ ಇವತ್ತೆರಡನೇ ದಿನ ಇನ್ನೂ ಒಂದಿನ ಟೈಮ್ ಇದೆ ಮೂರನೇ ದಿನ ಏನಾಗುತ್ತೆ ನೋಡ್ಬಿಟ್ಟು ಮತ್ತೆ ನಿಮ್ಮನ್ನೆಲ್ಲ ಕರಿತೀವಿ ಮತ್ತೆ ಅವಾಗೇನು ಅವಾಗೇನು ಮಾಡಬೇಕು ಅವಾಗೇನು ಡಿಸಿಷನ್ ಅಂತ ಪ್ರೊಡ್ಯೂಸರ್ ತಗೋತಾರೆ ವಿಲ್ಸು ವಿಲ್ಸಿ ಭಾವುಕ ಭಾವುಕ ಏನಿಲ್ಲ ಇವಾಗ ಇವತ್ತಿದ್ದು ಚೆನ್ನಾಗಿರೋದು ಒಂದು ಭಾವ ಒಂದು ಭಾವನೆ ಅದು ಈಗ ಶಿವಣ್ಣ ಇಲ್ಲ ಅಳಲ್ಲ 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 ಡೋಂಟ್ ವರಿ ಅಷ್ಟೊಂದು ಬ್ಯಾಡ್ ಆ್ಯಕ್ಟರ್ ಅಲ್ಲ ಸೊ ಅಲ್ಲ ಡೋಂಟ್ ವರಿ ಇನ್ನೊಂದು ದಿನ ಕಾಲಾವಕಾಶ ಕೊಟ್ಟೆ ಕೇಳಿದ್ದಾರೆ ಚೇಂಬರ್ನವರು ಖಂಡಿತ ಒಳ್ಳೆಯದಾಗುತ್ತೆ ಬಂದರೆ ಸರಿ ಬರೆದು ಈಗ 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 ಬರೋ ಅಗತ್ಯನಿಲ್ಲ ನನಗೆ ಆ್ಯಕ್ಚುಲಿ ಇವತ್ತು ಶಿವಣ್ಣ ಅವ್ರ ಜೊತೆ ಅವ್ರು ಕೂತ್ಕೋಬೇಕು ಅಂತ ಆಸೆ ತುಂಬ ಅಗತ್ಯ ಇಲ್ಲ ಜನ ಸಿನಿಮಾನ ತುಂಬ ಇಷ್ಟಪಟ್ಟಿದ್ದಾರೆ ಸೊ ಹಾಗಾಗಿ ಅವ್ರು ಜನ ಗೆಲ್ಸ್ಕೊಂಡು ಹೋಗ್ತಾರೆ ಜನ ಇರುವಾಗ ನಮಗೆ ನಾವೇ ನಮ್ಗೆ ಯಾರೂ ಬೇಕಾಗಿಲ್ಲ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳೇ ನಮ್ಮ ಮನೆ ದೇವ್ರುಗಳು ಸೊ ಹಾಗಾಗಿ ಇವೆಲ್ಲ ಅವ ಒಳ್ಳೆದಾಗುತ್ತೆ